ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಅನುಬಂಧ ಕಥೆಯ 11ನೇ ಅಧ್ಯಾಯವನ್ನು ಶುರು ಮಾಡೋಣ. ತನ್ನ ಭುಜಕ್ಕೊರಗಿ ಮಲಗಿದ್ದ ಸಾನ್ವಿ ನೆತ್ತಿಯ ಮೇಲೆ ಮುತ್ತಿಟ್ಟ ಸೂರಜ್ ಅವಳ ಮುಂಗುರುಳನ್ನು ಕಿವಿಯ ಹಿಂದಕ್ಕೆ ಸರಿಸ್ತಾ ಇದ್ರೆ, ಡ್ರೈವ್ ಮಾಡ್ತಾ ಇದ್ದ ಯುವರಾಜ್ ಕನ್ನಡಿಯಲ್ಲಿ ಅವನ ತಮ್ಮ ಆಡ್ತಾ ಇರೋ ರೀತಿ ಕಂಡು, ಏನಪ್ಪ ರಾಜ, ನನ್ನ ಈ ಡ್ರೈವರ್ ಸೀಟ್ನಲ್ಲಿ ಕೂರಿಸಿ ಅಲ್ಲಿ ಆರಾಮಾಗಿ ನಿನ್ನ ಹೆಂಡತಿ ಜೊತೆ ರೊಮ್ಯಾನ್ಸ್ ಮಾಡ್ತಾ ಇದ್ದೀಯಾ ಎಂದು ರೇಗಿಸುತ್ತಾ ಮಾತನಾಡಿದ. ಹೊಟ್ಟೆ ಉರ್ಕೋಬೇಡ್ವೋ ಅಣ್ಣ, ನಾಳೆಯಿಂದ ನಿಮ್ಮ ಹೊಸ ಮನೆಯಲ್ಲಿ ನೀನು ಅತ್ತಿಗೆ ಇಬ್ಬರೇ ಇರ್ತೀರ ತಾನೆ, ಬೇಕಾದಾಗೆಲ್ಲ ರೊಮ್ಯಾನ್ಸ್ ಮಾಡಬಹುದು ಅಲ್ವಾ ಅತ್ತಿಗೆ ಎಂದ. ಸೂರಜ್ ತಮಾಷೆಗೆ ಇರಿಟೇಟ್ ಆದ ನೀತಾ, ಪ್ಲೀಸ್ ಸೂರಜ್, ಅದು ನಮ್ಮನೆ ಅಲ್ಲ, ಅದು ನನ್ನ ಮನೆ. ನೀನೊಬ್ಬನೇ ಅಲ್ಲ ಸೀರಿಯಸ್ ಆಗಿ ಬಿಸ್ನೆಸ್ ಮಾಡೋದು, ನಾನು ಕೂಡ ಟಾಪ್ 5 ಬಿಸ್ನೆಸ್ ವಿಮೆನ್ಗಳಲ್ಲಿ ಒಬ್ಳಾಗಬೇಕು ಅನ್ನೋ ಆಸೆ ಇದೆ. ಸೊ ಈ ರೊಮ್ಯಾನ್ಸ್ಗೆಲ್ಲ ಟೈಮ್ ಜಾಸ್ತಿ ಇಲ್ಲ ನನ್ನ ಹತ್ರ ಎಂದಳು ಸಿಡಿಮಿಡಿಗೊಂಡು. ನೀತಾ ಮಾತು ಕೇಳಿ ಸೂರಜ್ಗೆ ಕೋಪ ಬಂದರೂ ಅಣ್ಣನ ಮುಖ ನೋಡಿಕೊಂಡು ಸುಮ್ಮನೆ ಆದ. ಆದರೆ ಹೆಂಡತಿ ಮಾತು ಕೇಳಿದ ಯುವರಾಜ್ ಮುಖ ಕಳೆಗುಂದಿತ್ತು. ಅನುಭವಿಸು ಮಗನೇ, ದುಡ್ಡು ದುಡ್ಡು ಅಂತ ಸಾಯ್ತೀರಾ, ಕಷ್ಟಪಟ್ಟು ಕೆಲಸ ಮಾಡಿ ಕೋಟಿ ಕೋಟಿ ಆಸ್ತಿ ಮಾಡಿದ್ರೂ ಹೆಂಡತಿ ತರೋ ಬಿಟ್ಟಿ ದುಡ್ಡು ಬೇಕು ನಿಮಗೆ. ಮನಸ್ಸಿನ ಮಾತು ಯುವಿಗೆ ಕೇಳಿಸಿತು ಎಂಬಂತೆ, ನೀನು ಬಿಡು ರಾಜ, ಲಾಸ್ಟ್ ಮೂಮೆಂಟ್ನಲ್ಲಿ ಒಳ್ಳೆ ಡಿಸಿಷನ್ ತಗೊಂಡೆ ಎಂದ. ಇಲ್ಲ ಅಣ್ಣ, ಲಾಸ್ಟ್ ಮೂಮೆಂಟ್ ಪ್ಲ್ಯಾನ್ ಅಲ್ಲ, 3 ದಿನ ಮೊದಲೇ ಎಲ್ಲ ಪ್ಲ್ಯಾನ್ ಮಾಡಿದ್ದೆ, ಅದೊಂದು ದೊಡ್ಡ ಕತೆ ಬಿಡು ಎಂದ ಸೂರಜ್. ಅಣ್ಣ ತಮ್ಮ ಹೀಗೆ ಮಾತನಾಡ್ತಾ ದೇವಸ್ಥಾನ ತಲುಪಿದ್ರು. ಸೂರಜ್, ನಿನ್ನ ಹೆಂಡತಿ ಮತ್ತೆ ನೀತಾ ಇಲ್ಲೇ ಇಳಿದುಕೊಳ್ಳಿ, ನಾವು ಕಾರ್ ಪಾರ್ಕ್ ಮಾಡಿ ಬರೋಣ ಅಂತ ಯುವರಾಜ್ ಹೇಳಿದ್ದಕ್ಕೆ ಸಾನ್ವಿ ಕಿವಿಯ ಬಳಿಯೇ ಜೋರಾಗಿ, ಕುಂಭಕರ್ಣಿ ಏಳೆ, ದೇವಸ್ಥಾನ ಬಂತು ಅಂದವನ ಮಾತಿಗೆ ಎಚ್ಚರಗೊಂಡು ಸಾನ್ವಿ ಪಿಳಿಪಿಳಿ ಅಂತ ಸಣ್ಣ ಕಣ್ಣು ಬಿಟ್ಟು ಸುತ್ತಲೂ ನೋಡಿ, ದೇವಸ್ಥಾನ ಅಂದರೆ ಯಾವುದೋ ಮನೆ ಹತ್ರ ಇರೋದೇ ಅಂದ್ಕೊಂಡಿದ್ದೆ, ಆದರೆ ಬೆಂಗಳೂರು ಹೊರಗಡೆ ಅಂತ ಗೊತ್ತಿರಲಿಲ್ಲ ಎಂದವಳು ಸೂರಜ್ ಕೈ ಗಡಿಯಾರವನ್ನು ನೋಡಿ, 9 ಗಂಟೆ ಆಗ್ತಾ ಇದೆ, ಓ ಸಾರಿ, ಇಷ್ಟೊತ್ತು ಮಲಗ್ಬಿಟ್ನಾ ಎಂದಳು. ಹ್ಞೂ, ಎಮ್ಮೆ ಥರ ಮಲಗಿದ್ದೆ, ಅಲ್ಲಾಡಕ್ಕೆ ಬಿಟ್ಟಿಲ್ಲ, ಸೊಂಟ ನೋವು ಬಂತು, ಹುಸಿ ಕೋಪ ತೋರಿದ ಸೂರಜ್. ಸಾರಿ ಸರ್, ಈಗ ಬನ್ನಿ, ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ಮೇಲೆ ಒಂದು ವಾಕ್ ಹೋಗೋಣ, ಬೆನ್ನೋವು ಕಡಿಮೆ ಆಗತ್ತೆ. ನನಗೂ ಹೀಗೆ ಬಸ್ನಲ್ಲಿ ಊರಿಗೆ ಹೋದಾಗ ಬೆನ್ನೋವು ಬರೋದು, ಆಗ ಅಮ್ಮನ ಜೊತೆ ವಾಕ್ ಹೋಗ್ತಿದ್ದೆ, ಆಗ ಸ್ವಲ್ಪ ನೋವು ಕಡಿಮೆ ಆಗೋದು ಎಂದಳು ಸಾನ್ವಿ. ಡಿಸ್ಗಸ್ಟಿಂಗ್, ಬಸ್ನಲ್ಲಿ ಟ್ರಾವೆಲ್ ಮಾಡೋದು ಈ ಲಕ್ಸುರಿ ಕಾರ್ನಲ್ಲಿ ಟ್ರಾವೆಲ್ ಮಾಡೋದು ಎರಡೂ ಒಂದೇನಾ? ಈ ಕಾರ್ನಲ್ಲಿ ಎಷ್ಟು ಹೊತ್ತು ಕೂತ್ರೂ ಬೆನ್ನೋವು ಬರಲ್ಲ. ನೀತಾಗೆ ಸಾನ್ವಿ ತನ್ನ ಗಂಡನ ಕಾರನ್ನು ಬಸ್ಸಿಗೆ ಹೋಲಿಕೆ ಮಾಡಿದ್ದು ಇಡಿಸಲಿಲ್ಲ. ಕಾರು ಬಸ್ಸು ಅಂತಲ್ಲ ಮೇಡಮ್, ನಮಗೆ ಬೇಕಾದ ಹಾಗೆ ಅಲ್ಗಾಡದೆ ಇದ್ದರೆ ಅದು ಸಿಂಹಾಸನ ಆದರೂ ಬೆನ್ನೋವು ಬರುತ್ತೆ. ಈಗ ಬನ್ನಿ, ಅಲ್ಲಿ ಹಣ್ಣು ಕಾಯಿ ತೊಗೊಂಡು ಬರೋಣ ಎಂದಳು ಸಾನ್ವಿ. ಹೋ ಗಾಡ್, ಅದೆಲ್ಲ ಏನೂ ಬೇಡ, ಜಸ್ಟ್ ದೇವ್ರ ದರ್ಶನ ಮಾಡಿ ಹೋಗೋಣ ಎಂದಳು ನೀತಾ.
ಓ ಗಾಡ್ ಅಂತೆ, ಅದೇ ಗಾಡ್ ಪೂಜೆಗೆ ಕಾಯ್ಕೊಳ್ಳೋಕೂ ಆಗಲ್ಲ ಗೊಣಗಿಕೊಂಡು ಸಾನ್ವಿ ಒಬ್ಳೆ ಹೋಗಿ ಅಲ್ಲಿ ಹಣ್ಣು ಕಾಯಿ ಪೂಜಾ ಸಾಮಗ್ರಿಗಳನ್ನು ಕೊಂಡು ಬಂದಳು. ಕಾರ್ನ ಪಾರ್ಕ್ ಮಾಡಿ ಬಂದ ಅಣ್ಣ ತಮ್ಮ ಇಬ್ಬರು ತಮ್ಮವರ ಜೊತೆಗೆ ದೇವಸ್ಥಾನದ ಒಳಗೆ ಹೋಗಲು ಇವರುಗಳು ಬರುತ್ತಾರೆಂದು ಮೊದಲೇ ತಿಳಿದಿದ್ದ ಅರ್ಚಕರು ವಿಶೇಷವಾಗಿ ಬರಮಾಡಿಕೊಂಡ್ರು. ಅಲ್ಲಿದ್ದ ದೊಡ್ಡ ಕ್ಯೂ ಇವರಿಗಲ್ಲ. ನೇರ ಗರ್ಭಗುಡಿಯ ಹತ್ರ ಹೋದಾಗ ಆಗಲೇ ಬೆಳಗಿನ ಅಭಿಷೇಕದ ನಂತರ ವಿಶೇಷ ಪೂಜೆ ಮಾಡಿದ್ದ ಅರ್ಚಕರು ಅದರ ಪ್ರಸಾದವನ್ನ ಇವರ ಕೈಗಿಟ್ಟು ಯುವರಾಜ್ ಸೂರಜ್ ಇಬ್ಬರ ಕೊರಳಿಗೆ ಹೂವಿನ ಹಾರ ಹಾಕಿದ್ರು. ನಂತರ ಇವರಿಬ್ಬರು ತಮ್ಮ ತಮ್ಮ ಮಡದಿಯ ಹಣೆಗೆ ಕುಂಕುಮ ಇಟ್ಟು ಹೂವು ಮುಡಿಸಿದ್ರು. ಇವರೆಲ್ಲ ಮಂಗಳಾರತಿ ತೀರ್ಥ ಪ್ರಸಾದ ಪಡೆದ ನಂತರ ಅಲ್ಲಿಂದ ಹೊರಟು ನಿಂತಾಗ ಒಂದು ನಿಮಿಷ ಅಂದ ಸಾನ್ವಿ ತಾನು ತಂದಿದ್ದ ಹೂವಿನ ಬುಟ್ಟಿ ಅರ್ಚಕರ ಕೈನಲ್ಲಿಟ್ಟು ಮನೆಯವರ ಹೆಸರಿನಲ್ಲಿ ಅರ್ಚನೆ ಮಾಡಿಸ್ಬೇಕಾಗಿತ್ತು ಎಂದಳು. ಬೆಳಗಿನ ವಿಶೇಷ ಪೂಜೆನಲ್ಲಿಯೇ ಎಲ್ಲವೂ ಮುಗಿದಿದೆ, ಆಗಲೇ ಪ್ರಸಾದ ಕೂಟ ಕೊಟ್ನಲ್ಲ ಎಂದರು ಅರ್ಚಕರು. ಮತ್ತೊಮ್ಮೆ ಪೂಜೆ ಮಾಡಿದ್ರೆ ದೇವರು ಬೇಡ ಅಂತನಾ ನಗುತ್ತಲೇ ಕೇಳಿದ್ಲು ಸಾನ್ವಿ. ಕೊಡು ತಾಯಿ, ನಿನ್ನ ಕೈಯಲ್ಲಿ ಈ ಹೂವು ಹಣ್ಣನ್ನು ಪಡಿಬೇಕು ಅನ್ನೋ ಆಸೆ ಆಗಿರಬೇಕು ಅವನಿಗೆ ಎಂದವರು ದೇವರಿಗೆ ಅಷ್ಟೋತ್ತರ ಪೂಜೆ ಮಾಡಿ ಕಾಯಿ ಒಡೆದು ನೈವೇದ್ಯ ಮಾಡಿ ಮತ್ತೆ ಮಂಗಳಾರತಿ ತಟ್ಟೆ ಅವಳ ಮುಂದೆ ಹಿಡಿದ್ರೆ ಅದನ್ನು ಭಕ್ತಿಯಿಂದ ಪಡೆದ ಸಾನ್ವಿ ಅರ್ಚಕರ ಕಾಲಿಗೂ ಎರಗಿ ಆಶೀರ್ವಾದ ಪಡೆದಳು. ಪೂಜೆ ಮುಗಿಸಿ ಹೊರಗೆ ಬಂದ ಸಾನ್ವಿ, ದುಡ್ಡಿರೋರಿಗೆ ದೇವರು ಬೇಗ ಒಲಿತಾನ ಸರ್? ಸೂರಜ್ ಕಡೆ ಪ್ರಶ್ನೆ ತಿರುಗಿ ಪ್ರಶ್ನೆ ಮಾಡಿದ್ಲು. ಇವಳ ಪ್ರಶ್ನೆ ಅರ್ಥವಾಗದೆ ಸುಮ್ಮನೆ ಅವಳನ್ನೇ ನೋಡಿದ್ರೆ, ಬೇಗ ದರ್ಶನ ಆದ ಮಾತ್ರಕ್ಕೆ ಬೇಗ ಆಶೀರ್ವಾದ ದೊರೆತ ಹಾಗೆ ಆಗತ್ತಾ? ಇಲ್ಲ ಅಲ್ವಾ? ಇದೇ ದೇವಸ್ಥಾನಕ್ಕೆ ನಾನು ಚಿಕ್ಕವಳಿದ್ದಾಗ ನನ್ನ ಮನೆಯವರ ಜೊತೆಗೆ ಬಂದಿದ್ದೆ. ಬಂದ ತಕ್ಷಣ ಅಲ್ಲಿದೆಯಲ್ಲ ಆ ನದಿ ತೀರದಲ್ಲಿ ಕೈಕಾಲು ತೊಳ್ಕೊಂಡು ಇಲ್ಲಿ ಬಂದು ಹಣ್ಣು ಕಾಯಿ ಕೊಂಡು ಆ ಉದ್ದದ ಕ್ಯೂನಲ್ಲಿ ನಿಂತು ಬಿಸಿಲಿಗೆ ಬಾಯಾರಿ ಹೈರಾಣಾದಾಗ ಅವನ ದರ್ಶನ ಭಾಗ್ಯ ಸಿಕ್ತು. ತಕ್ಷಣ ಸುಸ್ತು ಎಲ್ಲವೂ ಮಾಯ ಆಗಿತ್ತು ಸರ್. ನಿಜಕ್ಕೂ ಆ ಕ್ಷಣ ದೇವಸ್ಥಾನಕ್ಕೆ ಬಂದದ್ದು ಸಾರ್ಥಕ ಅನ್ಸತ್ತೆ. ಇವತ್ತು ಹಾಗೇನೂ ಅನ್ನಿಸ್ಲೇ ಇಲ್ಲ. ತುಂಬ ಪ್ಲಾಸ್ಟಿಕ್ ಲೈಫ್ ಸರ್ ನಿಮ್ಮದು. ನಮ್ಮ ಥರ ಬದುಕು ನೀವು ಊಹಿಸೋಕೂ ಆಗಲ್ಲ. ಈಗೇನು ಮನೆಗೆ ಹೋಗೋದು ಅಷ್ಟೇ ಅಲ್ವಾ ಎಂದಳು. ಇನ್ನೇನಾದರೂ ಮಾಡೋದಿದ್ಯಾ? ಸಾನ್ವಿ ಇಷ್ಟು ಹೊತ್ತು ಹೇಳಿದ ವಿಚಾರಗಳ ಕಡೆಗೆ ಹೆಚ್ಚು ಗಮನ ಕೊಟ್ಟಂತೆ ಇರಲಿಲ್ಲ ಸೂರಜ್. ಅಲ್ಲಿ ಗೋಲಿ ಸೋಡಾ ಸಿಗುತ್ತೆ, ಮತ್ತೆ ಚುರುಮುರಿ, ನಾನು ಹೋಗಿ ತಿನ್ಬರ್ಲಾ ಎಂದಳು ಸಾನ್ವಿ. ಬೇಡ ಸಾನ್ವಿ, ಅಣ್ಣನ ಜೊತೆಗೆ ಬಂದಿದ್ದೀವಿ ಅಲ್ವಾ, ನಮ್ಮಿಂದ ಅವನಿಗೆ ಲೇಟ್ ಆಗೋದು ಬೇಡ. ಹಸುವಾಗ್ತಾ ಇದೆಯಾ? ದಾರಿಲಿ ಯಾವುದಾದ್ರೂ ಹೋಟೆಲ್ನಲ್ಲಿ ತಿಂಡಿ ತಿನ್ನೋಣ ಆಯ್ತಾ ಎಂದವನಿಗೆ ಹೂ ಅಂದು ಅವನ ಹಿಂದೆಯೇ ಹೋಗಿ ಮತ್ತೆ ಕಾರ್ ಹತ್ತಿ ಕುಳಿತಳು. ದಾರಿ ಮಧ್ಯೆ ತಿಂಡಿ ತಿಂದು ಮಧ್ಯಾಹ್ನಕ್ಕೆ ಮನೆ ತಲುಪಿದ ತಕ್ಷಣ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬರ್ತೀವಿ ಅಂತ ನೀತಾ ಯುವಿ ರೂಮ್ ಸೇರ್ಕೊಂಡ್ರೆ ತಾನು ತನ್ನ ರೂಮ್ ಕಡೆ ನಡೆದ. ದೇವಸ್ಥಾನದಿಂದ ತಂದಿದ್ದ ಪ್ರಸಾದವನ್ನ ಅಜ್ಜಿ ಅತ್ತೆಗೆ ಕೊಟ್ಟ ಸಾನ್ವಿ ಅಲ್ಲಿ ದೇವರ ದರ್ಶನ ಪೂಜೆ ಎಲ್ಲ ಚೆನ್ನಾಗಾಯ್ತು ಅಂತ ಹೇಳಿ ಅತ್ತೆ ಕೈ ಮೇಲಿನ ಗಾಯ ಹೇಗಿದೆ ಅಂತ ವಿಚಾರಿಸ್ತಾ ಇದ್ಲು.
ಅದಕ್ಕೆ ಅಲ್ವಾ ಅತ್ತೆ ಮನೆಯಲ್ಲಿ ಒಂದು ಹೆಣ್ಮಗು ಇರಬೇಕು ಅನ್ನೋದು. ಎಷ್ಟು ಕಾಳಜಿ ಮಾಡ್ತಾಳೆ ನೋಡಿ. ನನಗೇನೂ ಆಗಿಲ್ಲ ಪುಟ್ಟಿ, ನೀನು ಹೋಗಿ ಸ್ವಲ್ಪ ರೆಸ್ಟ್ ಮಾಡು. ಇನ್ನೇನು ಅಡುಗೆ ರೆಡಿ ಆಗುತ್ತೆ, ಸಂಜೆಗೆ ಪಾರ್ಟಿ ಬೇರೆ ಇದೆ. ಅತ್ತೆಯ ಮಾತಿಗೆ ಸರಿ ಅಂತ ತಲೆ ಆಡಿಸಿ ರೂಮ್ಗೆ ಹೋದ್ಲು ಸಾನ್ವಿ. ಹ್ಞೂ ಅತ್ತೆ ಸರಿ, ಹಾಂ ಇರಿ ಈಗ ಬಂದ್ಲು, ಫೋನ್ ಕೊಡ್ತೀನಿ ಅಂದ ಸೂರಜ್ ತನ್ನ ಮೊಬೈಲ್ನ ಸಾನ್ವಿ ಮುಂದೆ ಹಿಡಿದು, ನಿನ್ನಮ್ಮ ಮಾತಾಡು ಅಂದದ್ದೇ ತಡ. ಅವನ ಕೈನಿಂದ ಫೋನ್ ಕಸಿದುಕೊಂಡವಳು, ಅಮ್ಮ ಹೇಗಿದ್ದೀಯಾ, ನಾನಿನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಹೇಳಿದವಳ ಕಣ್ಣುಗಳಲ್ಲಿ ಅಶ್ರು ತುಂಬಿಕೊಂಡರೆ, ಸುಮ್ಮನೆ ಸುಳ್ಳು ಹೇಳ್ಬೇಡ ಸಾನು, ನಾನು ಬೆಳಗ್ಗೆಯಿಂದ ನಿನ್ನ ಕರೆಗೆ ಕಾದದ್ದೇ ಬಂತು, ನೀನಾಗಲೇ ನಮ್ಮನ್ನು ಮರ್ತುಬಿಟ್ಟೆ ನೋಡು, ಈಗ ಅಳಿಯಂದ್ರು ಕರೆ ಮಾಡಿದ್ದಕ್ಕೆ ಸರಿ ಹೋಯ್ತು. ಅಮ್ಮ ತಮಾಷೆ ಮಾಡಿದ್ದ ಇಲ್ಲ ನಿಜವಾಗ್ಲೂ ಬೇಸರಗೊಂಡಿರುವರ ತಿಳಿಲಿಲ್ಲ ಸಾನ್ವಿಗೆ. ಅಮ್ಮ ನಾನು ಹೇಗಮ್ಮ ನಿನ್ನ ಮರೀಲಿ, ಅದು ಬೆಳಗ್ಗೆ ಬೇಗ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಈಗ 5 ನಿಮಿಷ ಆಯಿತು ಅಷ್ಟೇ ಮನೆಗೆ ಬಂದು. ಕೆಳಗೆ ಅಜ್ಜಿ ಅತ್ತೆಗೆ ಪ್ರಸಾದ ಕೊಟ್ಟು ಬಂದೆ, ಅದು ಅತ್ತೆ ಅಂಗೈಗೆ ಏನೋ ದೊಡ್ಡದಾಗಿ ಗಾಯ ಆಗಿದೆ, ಅದನ್ನು ನೋಡಿನೇ ನನಗೆ ಭಯ ಆಯಿತು. ಪಾಪ ಅತ್ತೆಗೆ ಎಷ್ಟು ನೋವಾಗ್ತಾ ಇದೆಯೋ ಗೊತ್ತಿಲ್ಲ. ಮಾತನಾಡ್ತಾ ಇರೋ ಸಾನ್ವಿ ಕೈನಿಂದ ಫೋನ್ ಕಸಿದುಕೊಂಡ ಸೂರಜ್, ಅತ್ತೆ ನಾನು ಸೂರಜ್, ಮಾವನಿಗೂ ತಿಳಿಸ್ಬಿಡಿ, ಸಂಜೆ ಪಾರ್ಟಿಗೆ ಬರೋದನ್ನು ಮಿಸ್ ಮಾಡೋ ಹಾಗೆ ಇಲ್ಲ, ಸಂಜೆ 6ಕ್ಕೆ ಕಾರ್ ಕಳಿಸ್ತೀನಿ ಅಂದ ಅಳಿಯನ ಮಾತಿಗೆ ಒಪ್ಪಿದ್ರು ಅನುಪಮ. ಆದರೆ ಅವರು ಅಳಿಯನಲ್ಲಿ ಏನೋ ಹೇಳಲು ಒದ್ದಾಡ್ತಾ ಇರೋದನ್ನು ಸೂರಜ್ ಗಮನಕ್ಕೂ ಬಂದಿತ್ತು. ಅತ್ತೆ ಆಗ್ಲಿಂದ ಏನೋ ಹೇಳಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದೀರಾ, ಹೇಳಿ, ನನ್ನಲ್ಲಿ ಮಾತಾಡೋಕ್ಕೆ ಯಾಕಿಷ್ಟು ಹಿಂಜರಿಕೆ ಅಂದ. ಅದು ನಮ್ಮ ನೆಂಟರಿಗೆಲ್ಲ ಹೇಗಪ್ಪ ಹೇಳೋದು, ಸಾನ್ವಿ ಮದುವೆ ಆಗೋಯ್ತು ಅಂತ. ವಿಷಯ ತಿಳಿಸಿದ್ರೆ ಅವಳು ತನ್ನ ಅಣ್ಣನಂತೆ ಓಡ್ ಹೋಗಿ ಮದುವೆ ಆಗಿದ್ದಾಳೆ ಅಂತಲೇ ಕೊಂಕಾಡ್ತಾರೆ. ಮಗಳ ಮದುವೆ ನಡೆದು ಹೋಗಿರೋ ಬಗ್ಗೆ ಖುಷಿ ಇದ್ರೂ ಅದು ನಡೆದಿರುವ ರೀತಿಗೆ ಬೇಸರ ಆಯಿತು. ಹೌದಲ್ವಾ, ಇದ್ರ ಬಗ್ಗೆ ನಾನು ಯೋಚನೆ ಮಾಡಲೇ ಇಲ್ಲ ಅಂತ ಮನಸ್ಸಿನಲ್ಲೇ ತನ್ನಷ್ಟಕ್ಕೆ ತಾನೇ ಏನೋ ಲೆಕ್ಕಾಚಾರ ಮಾಡಿಕೊಂಡ ಸೂರಜ್, ಅತ್ತೆ ಇವತ್ತು ಸಂಜೆ ಪಾರ್ಟಿ ಮುಗಿಲಿ, ನಾಳೆ ಬೆಳಗ್ಗೆ ನಾನು ಸಾನ್ವಿ ನಿಮ್ಮ ಮನೆಗೆ ಬರ್ತೀವಿ, ಆಗ ನಾವು ಕೂತು ಈ ವಿಷಯವಾಗಿ ಮಾತಾಡೋಣ. ತಕ್ಷಣವೇ ಯಾವ ಪರಿಹಾರ ತೋಚದೆ ಇದ್ದಿದ್ದಕ್ಕೆ ಹೀಗೆ ಹೇಳಿ ಸುಮ್ಮನೆ ಆದ. ಆದರೆ ಅಳಿಯನ ಮಾತು ಕೇಳಿ ಅನುಪಮಾರ ಮನಸ್ಸು ನಿರಾಳ ಆಯಿತು. ಅತ್ತೆಯ ಜೊತೆಗೆ ತನ್ನ ಮಾತು ಮುಗಿದ್ಮೇಲೆ, ಸಾನು ನೀನು ರೆಸ್ಟ್ ಮಾಡ್ತಾ ಇರು, ನಾನೀಗ ಬಂದೆ ಎಂದು ತಮ್ಮನ ರೂಮಿಗೆ ಹೋಗಿ ನೋಡಲು ಬಾಲ್ಕನಿಯಲ್ಲಿ ಸಿಗರೇಟ್ ಸೇದ್ತಾ ನಿಂತಿದ್ದ ನೀರಜ್. ಏನಪ್ಪ ಚಿಕ್ಕ, ನಿನ್ನೆ ಸಂಜೆ ನಿನ್ನ ಮುಖದರ್ಶನ ಆಗಿದ್ದು, ಆಮೇಲೆ ಪತ್ತೇನೇ ಇಲ್ಲ ಎಂದ. ಬ್ರೋ ನೀನಾ? ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ, ಈಗಲೂ ನಂಬೋಕಾಗ್ತಾ ಇಲ್ಲ. ನೀನು ನಿಜವಾಗ್ಲೂ ಸಾನ್ವಿನ್ ಮದುವೆ ಆಗಿದ್ದ ಅಥವಾ ಇದ್ರ ಹಿಂದೆ ಏನಾದರೂ ಪ್ಲ್ಯಾನ್ ಇದೆಯಾ ಎಂದ ನೀರಜ್. ತಮ್ಮನ ಮಾತಿಗೆ ನಗ್ತಾ ಅವನ ಭುಜ ಬಳಸಿ ನಿಂತ ಸೂರಜ್, ಮೊದಲಿಗೆ ಸಾನ್ವಿಯಲ್ಲ, ನಿನ್ನ ಬಾಯಲ್ಲಿ ಅವಳ ಹೆಸರು ಬರಬಾರ್ದು, ಅತ್ತಿಗೆ ಅನ್ನು ತಿಳಿತಾ? ಆಮೇಲೆ ನಾನು ಅವಳನ್ನು ನಿಜವಾಗ್ಲೂ ಮದುವೆ ಆದದ್ದು, ಅದಕ್ಕೆ ನಿನಗೆ thanks ಹೇಳೋಕೆ ಬಂದೆ.
ಮೊದಲಿಂದನೂ ನಾನಾಯಿತು ನನ್ನ ಕೆಲಸ ಆಯಿತು ಅಂತಲೇ ಇದ್ದೆ. ಚಾರ್ವಿಕ ಅವಳಾಗೆ ನನ್ನ ಹತ್ರ ಆದ್ಲು. ಅಂಥದ್ದೇನು ಆಕರ್ಷಣೆ ಇರಲಿಲ್ಲ ಅವಳಲ್ಲಿ. ನಾನು ಅವಳಿಗೆ ನೋವು ಮಾಡಿದೆ ಅನ್ನೋ ಪಾಪ ಪ್ರಜ್ಞೆಯಲ್ಲಿ ಒಂದಿನ ಅವಳ ಮುಂದೆ ಮಂಡಿ ಊರಿ ಕೂತು I love you ಅಂತಲೂ ಹೇಳಿದ್ದೆ. ಆದರೆ ನನ್ನ ಮನಸ್ಸು, ಹೃದಯ ಯಾವುದರಲ್ಲೂ ಯಾವ ಬದಲಾವಣೆ ಆಗಿರಲಿಲ್ಲ. ಆದರೆ ನೀನು ನನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಒಂದು ವಿಡಿಯೋ ಕಳಿಸಿದ್ದೆ ನೋಡು, ಅದರಲ್ಲಿ ನಾನು ಹೌದು ಕಣೋ, ನನಗೆ ಸಾನ್ವಿ ಇಷ್ಟ, ಅವಳನ್ನು ಹೇಗೆ ಬೇಕಾದರೂ ಮುದ್ದಿಸ್ತೀನಿ ಅಂದಿದ್ದ ನನ್ನದೇ ಮಾತು ಕೇಳಿ ನನ್ನ ಮೈಯಲ್ಲಿ ವಿದ್ಯುತ್ ಚಲನೆಯಾದಂತೆ ಆಯಿತು. ಅಲ್ಲದೆ ನೀನು ಹೇಳಿದ ಒಂದು ದಿನಕ್ಕಾದರೂ ಅವಳು ನಿನಗೆ ಬೇಕು ಅನ್ನೋ ಮಾತು ಕೇಳಿ ನಿನ್ನ ಕೊಲೆ ಮಾಡೋ ಅಷ್ಟು ಕೋಪ ಬಂದಿತ್ತು. ನೀನು ಅವಳ ಬಗ್ಗೆ ಹಾಗೆ ಯೋಚಿಸಿದ್ದನ್ನು ನನ್ನಿಂದ ಸಹಿಸ್ಕೊಳ್ಳೋದಕ್ಕೂ ಆಗಲಿಲ್ಲ. ಮತ್ತೆ ಮತ್ತೆ ಆ ವಿಡಿಯೋ ನೋಡಿದೆ. ಆದರೆ ಇದು ಪ್ರೀತಿನ ಆಕರ್ಷಣೆನ ಗೊತ್ತಾಗಲಿಲ್ಲ. ಆದರೆ ಅದರ ಬಗ್ಗೆನೇ ಹೆಚ್ಚು ಯೋಚನೆ ಮಾಡ್ಕೊಂಡು ಕೂತ್ರೆ ನೀನು ಎಲ್ಲಿ ಅವಳಿಗೆ ಹಾನಿ ಮಾಡ್ತೀಯೋ ಅನ್ನೋ ಭಯ ಕಾಡಿತ್ತು. ಅದಕ್ಕೆ ಅವಳಿಗೆ ತಾಳಿ ಕಟ್ಟಿ ಅವಳನ್ನು ಹೆಂಡತಿ ಮಾಡ್ಕೊಂಡ್ಬಿಟ್ಟೆ. ಅಂತ ಮುದ್ದಾದ ಹೆಂಡತಿ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ. ಸರಿ, ಈಗ ಆಗಿದ್ದೆಲ್ಲ ಆಯಿತು, ಬಾ ಊಟಕ್ಕೆ ಹೋಗೋಣ ಅಂತ ಹೊರಟ ಸೂರಜ್ನ ತಡೆದ ನೀರಜ್, ನೀನು ಅವಳನ್ನು ಹೆಂಡತಿ ಅಂತ ಅಂದ್ಕೊಂಡ್ರೆ ಆಯ್ತಾ, ಅವಳಿನ್ನ ಗಂಡ ಅಂತ ಒಪ್ಕೋಬೇಕಲ್ವಾ? ನನಗೇನೋ ಡೌಟ್, ಅವಳಿನ್ನೂ ನಿನಗೆ ಮುಟ್ಟೋಕೆ ಬಿಟ್ಟಿಲ್ಲ ಅಂತ. ಇನ್ನೂ ಫ್ರೆಶ್ ಇದ್ದಾಳಲ್ವಾ ಅವಳು ಎಂದ ನೀರಜ್ ಮಾತು ಕೇಳ್ತಾ ಇದ್ದಂಗೆ ಸೂರಜ್ ಕೋಪದಲ್ಲಿ ಕುದ್ದು ಹೋದ. ನೀರಜ್ ಕೊರಳು ಪಟ್ಟಿ ಹಿಡಿದವನು, ಅವಳು PA ಆಗಿದ್ದಾಗಲೇ ನೀನು ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಕ್ಕೆ ನನ್ನ ಕೈನಲ್ಲಿ ಒದೆ ತಿಂದಿದ್ದೆ. ಈಗ ಅವಳು ನನ್ನ ಹೆಂಡತಿ ಕಣೋ ರಾಸ್ಕಲ್, ನಿನ್ನ ಗತಿ ಏನು ಮಾಡ್ತೀನಿ ನನಗೇ ಗೊತ್ತಿಲ್ಲ ಎಂದ. ಸೂರಜ್ ಕೋಪ ಕಂಡು ನೀರಜ್ ಒಂದು ಕ್ಷಣ ನಡುಗಿ ಹೋದ. ಅಷ್ಟರಲ್ಲಿ ಸರ್ ಸರ್ ಎಲ್ಲಿದ್ದೀರಾ ಎಂದು ಕೂಗುತ್ತಾ ತನ್ನನ್ನು ಹುಡುಕುತ್ತಿರೋ ಸಾನ್ವಿ ಧ್ವನಿ ಕೇಳಿದ ಸೂರಜ್ ತನ್ನ ತಮ್ಮನ ಕೊರಳಪಟ್ಟಿ ಹಿಡಿತಕ್ಕೆ ಮುಕ್ತಿ ಕೊಟ್ಟು ನೀರಜ್ನ ಜೊತೆಗೆ ತಾನು ಜಗಳ ಆಡ್ತಾ ಇರೋದನ್ನು ಮರೆತಂತೆ ಬಂದೇ ಸಾನು ಅಂತ ಕೋಪವನ್ನೆಲ್ಲ ನುಂಗಿಕೊಂಡು ಅವನ ರೂಮ್ನಿಂದ ನಗುಮುಖ ಹೊತ್ತು ಹೊರ ನಡೆದ. ಸೂರಜ್ನ ಈ ರೀತಿಯಾದ ನಡವಳಿಕೆ ಕಂಡ ನೀರಜ್ ತಲೆ ಕೆರ್ಕೊಂಡು, ಇವನೇನು ಸಾನ್ವಿ ಅಂದ ತಕ್ಷಣ ಹುಚ್ಚಾನೆ ಆಗೋಗ್ತಾನೆ, ಅಷ್ಟೊಂದು ಪ್ರೀತಿನಾ? ಇಲ್ಲ, ನನಗೆ ಗೊತ್ತಿಲ್ಲದ ವಿಷಯ ಏನಾದರೂ ಇದೆಯಾ? ಇಲ್ಲೇನೋ ಮಿಸ್ ಹೊಡಿತಾ ಇದೆ ಎಂದು ಯೋಚನೆ ಮಾಡ್ತಾ ಮತ್ತೆ ಬಾಲ್ಕನಿಗೆ ಹೋಗಿ ಸಿಗರೇಟ್ ಹೊತ್ತಿಸಿ ನಿಂತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.